ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಯದುವೀರ್ ಮಹಾರಾಜರು ಈಗ ಏನು ಮೈಸೂರಿನ ಸಮ ಖಾಸಗಿ ಸಣ್ಣ ಹೋಟೆಲ್ನಲ್ಲಿ ಈಗ ಒಂದು ಕಾಫಿಗೆ ಕೂತಿರ್ತಕ್ಕಂಥ ನೋಡ್ಬೋದು. ಈಗ ಏನೋ ತಮ್ಮ ಕಾರ್ಯಕರ್ತರ ಜೊತೆ ಈಗಾಗಲೇ ಏನು ಮೈಸೂರಿನ ಕುವೆಂಪು ನಗರದಲ್ಲಿರ್ತಕ್ಕಂಥ ಎಸ್ ಎಲ್ ಭೈರಪ್ಪ ಅವರ ಮನೆಗೆ ಭೇಟಿ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಈಗಾಗಲೇ ಭರ್ಜರಿ ಪ್ರಚಾರವನ್ನು ಕೂಡ ಈಗ ಆರಂಭಿಸಿದ್ದಾರೆ. ಅದರ ಜೊತೆಗೆ ಏನು ಜನಸಾಮಾನ್ಯರ ಜೊತೆ ಈಗ ಬೆರೆಯುವಂಥ ಕೆಲಸಕ್ಕೆ ಮುಂದಾಗಿರ್ತಕ್ಕಂಥದ್ದು ನಾವಿಲ್ಲಿ ನೋಡ್ಬೋದು. ಅವರು ಒಂದು ಸಣ್ಣ ಕಾಫಿಯ ಆ ಒಂದು ಟೀ ಕಾಫಿ ಅಂಗಡಿಯಲ್ಲಿ ಕೂತು ಟೀಯನ್ನು ಸವಿಲಿಕ್ಕೆ ಈಗ ಕೂತಿರ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಈಗ ಸದ್ಯಕ್ಕೆ ಅವರು ನಮ್ಮೊಟ್ಟಿಗಿದ್ದಾರೆ, ಅವ್ರನ್ನ ನಾವು ಮಾತನಾಡಿಸುವಂಥ ಪ್ರಯತ್ನವನ್ನು ಮಾಡೋಣ. ಸರ್ ನಮಸ್ತೆ ಸರ್. ಸರ್, ಇವತ್ತು ಎಸ್ ಎಲ್ ಭೈರಪ್ಪ ಅವ್ರ ಮನೆಗೆ ಭೇಟಿ ಕೊಡ್ತಾ ಇದ್ದೀರಾ, ಈಗಾಗಲೇ ಏನು ಇಲ್ಲ ಆದಿಚುಂಚನಗಿರಿ ಮಠಕ್ಕೂ ಭೇಟಿ ಕೊಟ್ಟಿದ್ದೀರಾ. ಯಾವ ರೀತಿ ಹೋದ ಕಡೆ ಎಲ್ಲ ಭರ್ಜರಿ ಪ್ರಚಾರ ಸಿಗ್ತಾ ಇದೆ, ಜೊತೆಗೆ ಜನಸಾಮಾನ್ಯರು ನಿಮ್ಮ ಹತ್ರ ಭಾಳ ತುಂಬ ಚ ಅನ್ಯೋನ್ಯವಾಗಿ ಮಾತಾಡ್ತಿದ್ದಾರೆ. ಏ ಈಗ ಚುನಾವಣೆಯಲ್ಲಿ ಇನ್ನೂ ಚುನಾವಣೆಗಿಂತ ಮುಂಚಿತವಾಗಿ ಗೆಲುವಿನ ಒಂದು ವಾತಾವರಣ ನಿಮ್ಮ ಹತ್ರ ಈಗ ಕಂಡು ಬರ್ತಾ ಇದೆ, ಏನು ಅನಿಸ್ತಾ ಇದೆ ಅಂತ?
ಅದಂಥದ್ದಿಲ್ಲ, ನಾವು ಚುನಾವಣೆಗೆ ಸಂಬಂಧಪಟ್ಟಿರೋ ಏನೇನು ಕೆಲಸ ಮಾಡಬೇಕು, ನಮ್ಮ ಪಕ್ಷ ಏನು ತೀರ್ಮಾನ ಮಾಡಿದ್ದಾರೆ ಮತ್ತು ಎಲ್ಲ ಸ್ಟ್ರಾಟಜಿಯಲ್ಲಿ ಏನು ತೀರ್ಮಾನ ಮಾಡ್ತಾರೆ ಅದು ಅನುಸರಿಸ್ತಾ ಮುಂದುವರಿತಾ ಇದ್ದೀವಿ. ಚುನಾವಣೆ ಸಮಯದಲ್ಲಿ ನಗರದ ಎಲ್ಲ ಪ್ರಮುಖರನ್ನು ಭೇಟಿಯಾಗುವಂಥದ್ದು ಒಂದು ಪದ್ಧತಿ, ಅದನ್ನು ನಾವು ಮುಂದುವರಿತಾ ಹೋಗ್ತಾ ಇದ್ದೀವಿ. ಅದಕ್ಕೆ ಒಂದು ಇದು ಚುನಾವಣೆ ಸಮಯದಲ್ಲಿ ಒಂದು ಸೌಭಾಗ್ಯ ಆಗಿರೋದು ಇಂಥ ಒಂದು ಒಳ್ಳೆ ಅಂಗಡಿಗಳನ್ನು, ಕಾಫಿ ಶಾಪ್ಗಳನ್ನು ಎಲ್ಲೆಲ್ಲಿ ಒಳ್ಳೆ ಕಾಫಿ ಮಾಡ್ತಾಯಿದ್ದಾರೋ ನಮಗೂ ಒಂದು ಸಂತೋಷ ಬಂದು ಕಾಫಿ ಕುಡಿಯೋಂಥದ್ದು. ಸೊ ಅದಾದರೂ ಒಂದು ಸೌಭಾಗ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಎಸ್ ಎಲ್ ಭೈರಪ್ಪನವ್ರ ಮನೆಗೆ ಹೋಗಿದೆ. ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಅವರ ಕೊಡುಗೆ ಅಪಾರವಾದದ್ದು ಮತ್ತು ಅನೇಕ ಲೇಖಕರನ್ನು ಬರೆದಿದ್ದಾರೆ. ಸೊ ಅದನ್ನು ಎಲ್ಲ ನಾವು ನಾವೆಲ್ಲರೂ ಚಿರಋಣಿ ಆಗಿರುವಂಥದ್ದು, ಅದು ಕನ್ನಡ ಸಮುದಾಯ ಚಿರಋಣಿ ಆಗಿರ್ತಾರೆ. ಸೊ ಅದಕ್ಕಾಗಿ ನಾವು ಅವರನ್ನು ಭೇಟಿ ಕೊಟ್ಟು ಅವರು ಒಂದು ಆಶೀರ್ವಾದ ಮತ್ತು ಎಲ್ಲ ರೀತಿಯ ಒಂದು ಸಲಹೆಯನ್ನು ಕೊಟ್ಟು ಅವ್ರ ಸೇವಾ ಸಹಾಯ ಇರಲಿ ಅಂತ ಕೇಳ್ಕೊಳ್ಳೋಕ್ಕೂ ಹೋಗ್ತಾ ಇದ್ದೀವಿ.
ಸರ್, ಈಗ ನಾಮಪತ್ರವನ್ನು ಯಾವತ್ತು ಸಲ್ಲಿಸ್ತೀರಾ ಮತ್ತು ಯಾವ ರೀತಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ ಅಂತ?
ಇಲ್ಲ, ಪ್ರಿಪರೇಷನ್ ಅದು ಸಾಮಾನ್ಯವಾಗಿ ಎಲ್ಲ ಅಭ್ಯರ್ಥಿಗಳು ಹೇಗೆ ನಡೆಯುತ್ತೋ ಅದೇ ರೀತಿ ನಡೀತಾ ಇದೆ. ಅದು ಮೂರನೇ ತಾರೀಕು ಆಗುತ್ತೆ ಅಂತ ಆಗಲೇ ರೀತಿ ಸುದ್ದಿ ಕೊಟ್ಟಿದ್ದೀವಿ. ಮೂರನೇ ತಾರೀಕೆ ಬೆಳಗ್ಗೆ ಆಗುತ್ತೆ ಅಂತ. ಇವತ್ತು ಸರಿಯಾದ ಟೈಮಿಂಗ್ ಎಲ್ಲ ಇನ್ನೂ ಬಂದಿಲ್ಲ, ಅದು ಬಹುಶಃ ಇವತ್ತು ಸಾಯಂಕಾಲ ಒಳಗೆ ಅದು ಗೊತ್ತಾಗುತ್ತೆ.
ಸರ್, ಈಗ ಪ್ರತಿಸ್ಪರ್ಧಿ ಕಾಂಗ್ರೆಸ್ಸಿಂದ ಕೂಡ ಸಿ ಎಂ ಸಿದ್ದರಾಮಯ್ಯನವರು ಜೊತೆಗೆ D D C M D K Shivakumar ಅವ್ರ ನೇತೃತ್ವದಲ್ಲಿ ಒಂದು ಭಾಳ ದೊಡ್ಡ ಸ್ಟ್ರಾಟಜಿಯನ್ನು ಮಾಡ್ತಾ ಇದ್ದಾರೆ, ಗೆಲ್ಲೇಬೇಕು ಅಂತಕ್ಕಂಥ ನಿಟ್ಟಲ್ಲಿ ಪ್ರತಿಷ್ಠೆಯ ಕಣವಾಗಿ ತಗೊಂಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ತಾವು ಈ ಒಂದು ಎಲ್ಲ ಈ ಒಂದು ಏನು ಇಡೀ ಸರ್ಕಾರವೇ ಅವ್ರ ಪರವಾಗಿ ನಿಂತಿದೆ, ಆ ಸಂದರ್ಭದಲ್ಲಿ ಗೆಲುವಿನ ವಾತಾವರಣ ನೀವು ಗೆದ್ದು ಬರ್ತಕ್ಕಂಥ ವಿಶ್ವಾಸ ಇದೆಯಾ ಅಂತ?
ನನ್ನ ನಮ್ಮ ಕೆಲಸದಲ್ಲಿ ಎಲ್ಲ ರೀತಿಯ ವಿಶ್ವಾಸ ಇದೆ, ನಮ್ಮ ಕಾರ್ಯಕರ್ತರಲ್ಲಿ ವಿಶ್ವಾಸ ಇದೆ, ನಮ್ಮ ಪಕ್ಷದಲ್ಲೂ ವಿಶ್ವಾಸ ಇದೆ. ನಾವು ನಾವು ಏನು ಕೆಲಸ ಮಾಡಬೇಕೋ ಅದನ್ನ ಮಾಡ್ತಾ ಮುಂದುವರಿತಾ ಇದ್ದೀವಿ. ಮೈಸೂರು ಜನರು ನಮ್ಮ ಸಾಮರ್ಥ್ಯದ ಮೇಲೆ, ನಮ್ಮ ಯೋಗ್ಯತೆ ಮೇಲೆ ತೀರ್ಮಾನ ಮಾಡ್ತಾರೆ.
ಸರ್, ಈ ಒಂದು ರಾಜಕೀಯ ಹೊಸ ಅನುಭವ ಯಾವ ರೀತಿ ಇದೆ ಸರ್? ಈಗ ಈ ಎಲ್ಲ ಮುಂದೆ ಈ ಮೊದಲೆಲ್ಲ ಹಿಂದೆ ಈ ರೀತಿಯಾಗಿ ಓಡಾಡ್ತಿರ್ಲಿಲ್ಲ ಸಾಮಾನ್ಯವಾಗಿ ನೀವು, ಈಗ ಜನಸಾಮಾನ್ಯರ ಜೊತೆ ಬೆರೆಯೋದು, ಜೊತೆಗೆ ಪಬ್ಲಿಕ್ ಪ್ಲೇಸಲ್ಲಿ ಕೂರೋದು, ಟೀ ಸವಿಯೋದು ಎಲ್ಲ ಮಾಡ್ತೀರಾ. ಈಗ ಒಂದು ರೀತಿ ಏನು ಯಾವ ರೀತಿ ಅನ್ನಿಸ್ತಾ ಇದೆ ನಿಮಗೆ?
ನಂಗೆ ಅತ್ಯಂತ ಸಂತೋಷದ ವಿಷಯ, ಈ ಎಲ್ಲ ಆ, ಇಂಥ ಅಂಗಡಿಗಳಲ್ಲಿ ಬಂದು ಕಾಫಿ ಕುಡಿಯುವಂಥದ್ದು ನಮಗೆ ಅವಕಾಶ ಸಿಗ್ತಾ ಇಲ್ಲ, ಈಗಾದರೂ ಸಿಗ್ತಾ ಇದೆ. ಸೊ ಅದೇ ಒಂದು ಸಂತೋಷದ ವಿಷಯ. ಅದರ ಜೊತೆಗೆ ಕೆಲಸ ಮಾಡೋದೇ ಒಂದು ಆನಂದ. ಆ, ನಮ್ಮ ಭೂಮಿಯಲ್ಲೇ ನೆಟ್ಟಿರುವ ಒಂದು ಬೋಧನೆ ಅಂದರೆ ಕಾಯಕವೇ ಕೈಲಾಸ ಅಂತ. ಸೊ ಕೆಲಸ ಮಾಡೋದೇ ಒಂದು ಆರಾಧನೆ. ಅದೇ ರೀತಿ ನಾವು ಕೆಲಸ ಮಾಡಿಕೊಂಡು ಆನಂದದಿಂದ ಮುಂದುವರಿತಾ ಇದ್ದೀವಿ.
ಇದಿಷ್ಟು ಏನು ಬಿಜೆಪಿ ಅಭ್ಯರ್ಥಿಯಾಗಿರ್ತಕ್ಕಂಥ ಯದುವೀರ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಕಾರ್ತಿಕ್ ಜೊತೆ Rajesh, S L T V, Mysuru.